Home made ಬೆಣ್ಣೆ ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ.
ಇವಾಗ ಇಲ್ಲಿ ಇಷ್ಟು ಕೆನೆ ಇದೆ. ನಾನು ಒಂದು 15 ಡೇಸ್ 20 ಡೇಸಿಂದ ಇಷ್ಟು ಕೆನೆ ಎತ್ತಿಟ್ಕೊಂಡಿದ್ದೆ ಅಷ್ಟೇ. ಇವಾಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋತೀನಿ. ಇವಾಗ ನಾನು ಇದನ್ನು ಮಿಕ್ಸಿಗೆ ಹಾಕೋತಾ ಇದ್ದೀನಿ ಕೆನೆನ. ಇದಕ್ಕೆ ನಾನೇನು ಹಾಕ್ಕೊಳ್ಳಲ್ಲ, ಜಸ್ಟ್ ವಾಟರ್ ಅಷ್ಟೇ ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು. ನಾನು ಯಾವುದೇ ಥರ ಕೋಲ್ಡ್ ವಾಟರ್ ಹಾಕಿಲ್ಲ, ಐಸ್ ಕ್ಯೂಬ್ಸ್ ಹಾಕಿಲ್ಲ, ನಾರ್ಮಲ್ ವಾಟರ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಇದನ್ನು ರುಬ್ಕೋತೀನಿ. ಸುಮ್ಮನೆ ಜಸ್ಟ್ ಒಂಚೂರು ಅಷ್ಟೇ ಹಾಕ್ಕೋತೀನಿ ನೀರನ್ನ, ಸಾಕು, ಜಾಸ್ತಿ ಬೇಡ, ಇಷ್ಟೇ ಸಾಕು. ಇವಾಗ ಇನ್ನೊಂದು ರೌಂಡು ಮಿಕ್ಸಿಗೆ ಹಾಕ್ಕೋತೀನಿ. ಇವಾಗ ನಾನು ರುಬ್ಕೊಂಡಿರೋ ಕೆನೆನ ಇಲ್ಲೊಂದು ಬೌಲಲ್ಲಿ ನೀರು ಹಾಕ್ಕೊಂಡಿದ್ದೀನಿ, ತಣ್ಣೀರು. ಅದು ತಣ್ಣೀರಿಗೆ ಹಿಂಗೆ ಹಾಕ್ಕೋತೀನಿ ನಾನು. ಈ ಥರ ಹಾಕ್ಕೊತೀನಿ ಫುಲ್ಲು. ಹಾಕ್ಕೊಂಡು ನೋಡಿ, ಹಿಂಗೆಲ್ಲ ಅಂದರೆ ನೀಟಾಗಿ ನಿಮಗೆ ಬೆಣ್ಣೆ ಬರುತ್ತೆ. ಅದು ವಾಶ್ ಮಾಡಬೇಕು ಚೆನ್ನಾಗಿ, ನಾವು ಒಂದು 2-3 ಸತಿ, ಇಲ್ಲಾಂದರೆ ಸ್ಮೆಲ್ ಬರುತ್ತೆ ಬೆಣ್ಣೆ. ನೋಡಿ, ಬೆಣ್ಣೆ ಬರ್ತಾಯಿದೆ, ಕಾಣಿಸ್ತಿದೆಯಾ? ತೋರಿಸ್ತೀನಿ ರೀ ನಿಮಗೆ. ಇಷ್ಟು ಬೆಣ್ಣೆ ಬಂದಿದೆ. ಇದನ್ನು ನಾವು ಎತ್ಕೊಂಡು ಈಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೋಡಿ, ಕಾಣಿಸ್ತಾ ಇದೆಯಾ ಬೆಣ್ಣೆ? ಇದನ್ನು ಚೆನ್ನಾಗಿ ವಾಶ್ ಮಾಡ್ಬೇಕಿನ್ನ ನಾವು ಒಂದ್ಸಲ ಎಷ್ಟು ಇನ್ನೊಂದು ಬೌಲಲ್ಲೂ ನೀರು ಇಟ್ಕೊಬೇಕು. ನೋಡಿ, ಈ ಥರ ಹಿಂಗೆ ಹಾಕ್ಕೋತೀನಿ. ನೋಡಿ, ಬೆಣ್ಣೆ ಎಷ್ಟು ಚೆನ್ನಾಗಿ ಬಂದಿದೆ, ತಿನ್ನೋಕ್ಕೂ ಕೂಡ ಸಕ್ಕತ್ತಾಗಿರುತ್ತೆ. ಸೊ ಈ ಒಂದು ಬೌಲಿಂದ ಇನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ.
ಈಗ ಮತ್ತೆ ಇನ್ನೊಂದ್ಸಲ ತೊಳ್ಕೊಬೇಕು ನಾವು. ಹಿಂಗೆಲ್ಲ ನೀಟಾಗಿ ಹಿಂಗೆ ಅಂದ್ಕೊಂಡು ನೀಟಾಗಿ ತೊಗೊಳ್ಬೇಕು. ಯಾಕೆಂದರೆ ಹಾಲಲ್ಲಿ ಸ್ಮೆಲ್ ಹೊಡೆಯುತ್ತಲ್ಲ, ಸೊ ಆವಾಗ ನೀಟಾಗಿ ತೊಳೆದಿರೋದ್ರಿಂದ ಬೆಣ್ಣೆ ಸ್ಮೆಲ್ ಬರುತ್ತೆ. ನೀಟಾಗಿ ಹಿಂಗೆ ತೊಳ್ಕೊಬೇಕು. 2-3 ಸಲ ಹಿಂಗೆ ಮಾಡಬೇಕು. ಆ ನೀರು ವೈಟ್ ಆಗಬೇಕು ನಮಗೆ. ಸೊ ಇದು ಇನ್ನೂ 2 ಸತಿ ನಾನು ತೊಳಿಬೇಕು ಇದನ್ನ. ಮತ್ತು ಈ ಬೌಲಿಂದ ಮತ್ತೆ ಇನ್ನೊಂದು ನೀರು ತೊಗೊಂಡಿದ್ದೀನಿ, ಆ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಫುಲ್ ಚೆನ್ನಾಗಿ ಉಜ್ಜಿ ಚೆನ್ನಾಗಿ ಹಿಂಗೆಲ್ಲ ಇದು ಮಾಡಿ ನೀರು ಚೆನ್ನಾಗಿ ತೊಳಿಬೇಕು, ಇಲ್ಲಾಂದ್ರೆ ಹಾಲಾಲ್ ಸ್ಮೆಲ್ ಬರುತ್ತೆ. ಸೊ ಇದೆಲ್ಲ ಸೊ ಇವಾಗ ಈ ಒಂದು ಬೌಲ್ಗೆ ಹಾಕೋತೀನಿ. ಮತ್ತೆ ಇಲ್ಲೂ ಅಷ್ಟೇ ಚೆನ್ನಾಗಿ ಇನ್ನೊಂದ್ಸಲ ನಾನು ವಾಶ್ ಮಾಡ್ಕೊತೀನಿ. ಒಂದು 3-4 ಟೈಮ್ಸ್ ಆದರೂ ಮಾಡ್ಕೋಬೇಕು.
ನೋಡಿ, ಫೈನಲಿ ನಿಮಗೆ ಈ ಥರ ಬೆಣ್ಣೆ ಬರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ.